ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ನಾಳ ವತಿಯಿಂದ ಶ್ರೀ ಸುಕುಮಾರ ಗುರುಸ್ವಾಮಿ ಕಳೆಂಜ ಕಾಯರ್ತಡ್ಕ ಇವರ ಪೌರೋಹಿತ್ವದಲ್ಲಿ ಶ್ರೀ ರಾಜೇಂದ್ರ ಗುರುಸ್ವಾಮಿ ಗುರುವಾಯನಕೆರೆ ಇವರ ಹಿರಿತನದಲ್ಲಿ, ಶ್ರೀ ಸತೀಶ್ ಗುರುಸ್ವಾಮಿ ನಾಳ ಇವರ ನೇತೃತ್ವದಲ್ಲಿ ನಾಳ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ವಠಾರದಲ್ಲಿ ಇದೇ ಬರುವ 28ರಂದು ಶನಿವಾರ ಶ್ರೀ ಅಯ್ಯಪ್ಪ ಸ್ವಾಮಿ ದೀಪೋತ್ಸವ. ರಾತ್ರಿ 9 ಗಂಟೆಯಿಂದ ನಾಳ ಶ್ರೀ ದುರ್ಗಾಪರಮೇಶ್ವರಿ ಕೃಪಾ ಪೋಷಿತ ದಶಾವತಾರ ಯಕ್ಷಗಾನ ಮಂಡಳಿ ನಾಳ ಬೆಳ್ತಂಗಡಿ ಇವರಿಂದ ಯಕ್ಷಗಾನ. ನಮನ ಚಾನೆಲ್ನಲ್ಲಿ ಈ ಎಲ್ಲಾ ಕಾರ್ಯಕ್ರಮದ ನೇರ ಪ್ರಸಾರ.